ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿದ್ರಿ ನೀವು ಫಸ್ಟ್ ಅಂತ. ಸೊ ಅದ್ರದ್ದು ಅಭಿಪ್ರಾಯ ಏನ್ ಸರ್ ನೀವು?
ಹೆಂಗೋ ವಿಷಯ ತಿಳ್ಕೊಂಬಿಡ್ತೀರಲ್ಲ. ದ 50 ಅಂತ ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿತ್ತು, ಮಾತುಕತೆನೂ ಆಗಿತ್ತು. ಬಟ್ ಏನೋ ಸ್ವಲ್ಪ ಲೀಗಲ್ ಇಶ್ಯೂಸ್ ಆಗಿರೋ ಕಾರಣ ಸ್ವಲ್ಪ ತಡೆ ಹಿಡ್ದಿದೆ. ಬಟ್ ಸ್ಟಿಲ್ ನಮ್ಮ ಕರ್ನಾಟಕ ಗತ್ತು ಇಂಡಿಯಾಗೆ ಗೊತ್ತಲ್ಲ, ಏನು ತಲೆನೋವಿಲ್ಲ. ಸೊ ಹೆಂಗೆ ಇದ್ರು ಅಲ್ಲೋದ್ರೂ ನಮ್ಮ ಕನ್ನಡನ ಯಾವತ್ತೂ ಮರೆಯಲ್ಲ ನಾವು.
ಸರ್, ಹಾಗೆ ಅಶ್ವಿನಿ ಅವ್ರ ಕಡೆಯಿಂದ ನಿಮಗೆ, ಅವರು ತಂಡದ ಕಡೆಯಿಂದ ಅಥವಾ ಅವರ ಗುಂಪು ಕಡೆಯಿಂದ ನಿಮಗೆ ಬೆದರಿಕೆ ಕಾಲ್ಸ್ ಎಲ್ಲ ಬಂದಿರುತ್ತೆ. ಸೊ ನೀವು ಸರಿ ಕರೆಕ್ಟಾಗಿ ಆನ್ಸರ್ ಮಾಡಿರ್ತೀರಾ. ಸೊ ಅದ್ರ ಅಭಿಪ್ರಾಯ ನಿಮ್ಮದು?
ಮಾಡೋರ್ಗೆ ಏನು ಸರ್ ಮಾಡ್ತಾರೆ? ಅಷ್ಟೇ.
ಹಾಗೆ ಸರ್, ಅಶ್ವಿನಿ ಅವ್ರು ಹೇಳಿರ್ತಾರೆ ಗಿಲ್ಲಿಗಿಂತ ಓಟ್ ನನಗೆ ಜಾಸ್ತಿ ಬಂದಿದೆ, ನಾನು ಮೆಜಾರಿಟಿಲಿ ಇದ್ದೆ, ಆದ್ರೆ ಮೋಸ ಮಾಡಿದ್ದಾರೆ ಅಂತ. ಅದ್ರ ಬಗ್ಗೆ ಏನಂತೀರಾ
ಒಂದೊಂದ್ಸತಿ ನಮ್ಗೆ ಗೊತ್ತಾಗಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಒಂದೊಂದ್ಸತಿ ಅದು ಏನಾಗುತ್ತೆ ಅಂದಾಗ ಒಂದೊಂದ್ಸತಿ ವಿಷಯಗಳು ಕೇಳಿದಾಗ ನಾವ್ ಎಣ್ಣೆ ಹೊಡೆದಿರ್ತೀವ, ಇಲ್ಲ ಹೇಳ್ತಾ ಇರೋರು ಎಣ್ಣೆ ಹೊಡೆದಿರ್ತಾರ ನಮ್ಗೆ ಗೊತ್ತಾಗಲ್ಲ. ಸೊ ತೊಂದರೆ ಇಲ್ಲ, ಪಾಪ ಅವ್ರೇನೋ ಭ್ರಮೇಲಿ ಬದುಕ್ತಾರೆ, ಬದುಕಳ್ಳಿ.
ಸರ್? ಗಿಲ್ಲಿ ಗೆದ್ದಿರೋ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ?
ನನ್ನ ತಮ್ಮ.